ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಲಾಸ್ಟ್ ತ್ರೀ ಡೇಸಿಂದ ಗೆಸ್ಟ್ ಟೀಚರ್ಸ್ ಬಗ್ಗೆ ಸಾಕಷ್ಟು ನನಗೆ ಟೆಲಿಗ್ರಾಮಲ್ಲಿ ಒಂದಷ್ಟು ಜನ ಮೆಸೇಜ್ ಮಾಡಿದ್ದಾರೆ. ಸೊ ಅಂದರೆ ಈ ವರ್ಷದ ಒಂದು ಅತಿಥಿ ಶಿಕ್ಷಕರ ಒಂದು ಸುತ್ತೋಲೆ ಆಗಲಿ ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಒಂದು I think ಅಧಿಸೂಚನೆ ಆಗಲಿ ಯಾವಾಗ ಬಿಡುಗಡೆ ಆಗ್ಬೋದು ಡಿಪಾರ್ಟ್ಮೆಂಟಿಂದ ಅಂತ ಸಾಕಷ್ಟು ಜನ ಕೇಳಿದ್ದಾರೆ. ಸೊ ಓನ್ಲಿ because of ಪಾಪ ತುಂಬ ಜನ ಸೊ ಲಾಸ್ಟ್ ಫ್ಯೂ ಇಯರ್ಸಿಂದ ಅಥವಾ ತುಂಬ ವರ್ಷಗಳಿಂದ ಗೆಸ್ಟ್ ಟೀಚರ್ಸ್ ಆಗಿ ಕೆಲಸವನ್ನು ಮಾಡ್ತಾ ಇರ್ಬೋದು. ಅವರು ಅದನ್ನೇ ಅವಲಂಬನೆ ಮಾಡ್ಕೊಂಡಿರ್ತಾರೆ. ಬಟ್ ಕ್ವೈಟ್ ನ್ಯಾಚುರಲ್ ಯಾವಾಗ ಆಗ್ಬೋದು ಅಂತಕ್ಕಂಥದ್ದು ಅವ್ರಿಗೊಂದು ಕುತೂಹಲ ಇರುತ್ತೆ. ಹಾಗಾಗಿ ಅದ್ರ ಬಗ್ಗೆ ಅವ್ರು ಕೇಳಿರ್ತಾರೆ. ಬಟ್ ಒಂದಷ್ಟು ಮಾಹಿತಿಗಳಿದೆ. ಬಟ್ ಯಾವಾಗ ಆಗುತ್ತೆ ಅನ್ನೋದಕ್ಕಿಂತ ಬಟ್ ಏನು I think available info ಇದೆ ಅನ್ನೋದನ್ನು ನಾನು ಹೇಳ್ಬಿಡ್ತೀನಿ ನಾನು. ಸೊ ಮ್ಯಾಕ್ಸಿಮಮ್ ಏನಾಗಿತ್ತು, ಈಗ last year guest teacher recruitment ಆದಾಗ ಸೊ ಜೂನ್ ಒಂದರಿಂದನೇ ಏನಾಗಿತ್ತು, ಅದು ಅಫಿಷಿಯಲಿ ಕಾಲ್ಫರ್ ಆಗಿಬಿಟ್ಟಿತ್ತು. ಆ್ಯಕ್ಚುಲಿ ಅದು ಜೂನ್ ಫಸ್ಟ್ ವೀಕ್ ಅನ್ನೋದಕ್ಕಿಂತ I think June ಒಂದು ಮತ್ತು ಎರಡನೇ ತಾರೀಕಲ್ಲೇ ಅದು ಸುತ್ತೋಲೆ ಬಿಡುಗಡೆ ಆಗಿಬಿಟ್ಟಿರುತ್ತೆ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ. ಅದಾದಮೇಲೆ ಮೂರು ಮತ್ತು ನಾಲ್ಕನೇ ತಾರೀಕಿಂದ ಏನಾಗುತ್ತೆ, ಆಸ್ ಯೂಶುವಲ್ ಯಾರೆಲ್ಲ ಪ್ರತಿಯೊಂದು ಶಾಲೆಗಳಿಗೆ ಅಪ್ಲಿಕೇಶನ್ ಕೊಟ್ಬಿಟ್ಟು ಅಲ್ಲಿ ಆಯ್ಕೆ ಆಗ್ತಾರೋ ಅತಿಥಿ ಶಿಕ್ಷಕರು ಈ ಪ್ರಾಥಮಿಕ ಶಾಲೆಗಳಲ್ಲಿ, ಸೊ ಅವರೆಲ್ಲ ಬೇಗ ಅವರು ವರ್ಕ್ ಮಾಡಲಿಕ್ಕೆ ತುಂಬ ಅನುಕೂಲ ಆಗಿತ್ತು. ಯಾಕೆಂದರೆ ಫೈನಾನ್ಸಿಯಲ್ ಡಿಪಾರ್ಟ್ಮೆಂಟಿಂದ ಬೇಗ ಅಪ್ರೂವಲ್ ಪಾಸ್ ಆಗಿಬಿಟ್ಟಿದೆ. ಯಾಕೆಂದರೆ ಈಗ ಹಣಕಾಸಿನ ಸಚಿವರು ಅಂದರೆ ಇವನ್ ಸಿ ಎಮ್ ಎ ಬರ್ತಾರೆ ನಮ್ಮ ಸ್ಟೇಟಲ್ಲಿ, ಸಿ ಎಮ್ ಪ್ಲಸ್ ಫೈನಾನ್ಷಿಯಲ್ ಖಾತೆನೂ ಕೂಡ ಅವರ ಒಂದು ಹ್ಯಾಂಡ್ ಓವರ್ ಇರುತ್ತೆ, ಅವರಿಗೆ ಸಂಬಂಧಪಟ್ಟಿದ್ದ ಖಾತೆ ಆಗಿರುತ್ತೆ. ಹಾಗಾಗಿ ಅವರು ಬಹಳ ಬೇಗ ಕಳೆದ ವರ್ಷ ಈ ಒಂದು ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಬಹಳ ಬೇಗ ಅಪ್ರೂವಲ್ ಮಾಡಿರ್ತಾರೆ. ಸೊ ಅದರಿಂದ ತುಂಬ ಜನ I think ಜೂನಿಂದನೇ ಸರ್ವಿಸನ್ನು ಮಾಡಲಿಕ್ಕೆ ಅವರು ಆರಂಭ ಮಾಡ್ಕೋತಾರೆ. ಬಟ್ ಪ್ರಾಬ್ಲಮ್ ಏನಾಯಿತು ಅಂದರೆ, ಈ ಜಿ ಪಿ ಟಿದು ಯಾವಾಗ ಕೋರ್ಟ್ ಡೈರೆಕ್ಷನ್ಸ್ ಎಲ್ಲ ಪಾಸ್ ಆಯಿತು ಆವಾಗ I think ಸಾಕಷ್ಟು ಶಾಲೆಗಳಿಗೆ ಜಿ ಪಿ ಟಿ ಟೀಚರ್ಸ್ ಎಲ್ಲ ಬಂದುಬಿಡ್ತಾರೆ. ಆ ಪ್ಲೇಸಲ್ಲಿ ಯಾರು ಮುಂಚೆ ವರ್ಕ್ ಮಾಡ್ತಾರೋ ಅವರೆಲ್ಲ ಹೊರಗಡೆ ಬರಬೇಕಾಗುತ್ತೆ. ಅದೊಂದೇ ಸಮಸ್ಯೆ ಅಲ್ಲ, ಆ ಟ್ರಾನ್ಸ್ಫರ್ ಪ್ರೊಸೀಜರ್ಸ್ ಕೂಡ ಆ ಒಂದು ಬೆನ್ನಲ್ಲೇ ಸ್ಟಾರ್ಟ್ ಆಗಿಬಿಡುತ್ತೆ. ಅದಾದಮೇಲೆ ಕೂಡ ತುಂಬ ಜನ ಟ್ರಾನ್ಸ್ಫರ್ಸು ಯಾರು ಗೆಸ್ಟ್ ಟೀಚರ್ಸ್ ಆಗಿ ವರ್ಕ್ ಮಾಡ್ತಾ ಇರ್ತಾರೆ, ಆ ಸಬ್ಜೆಕ್ಟ್ ಟೀಚರ್ಸು ಟ್ರಾನ್ಸ್ಫರ್ ಮಾಡಿಕೊಂಡು ಅಲ್ಲಿಗೆ ಬಂದ್ಬಿಡ್ತಾರೆ ಆ ಪ್ಲೇಸ್ಗೆ. ಸೊ ಅಂಥ ಒಂದು ಟೈಮಲ್ಲಿ ಕೂಡ ತುಂಬ ಜನ ಯಾರೆಲ್ಲ ಅತಿಥಿ ಶಿಕ್ಷಕರು ವರ್ಕ್ ಮಾಡ್ತಾರೆ ಅವ್ರು ಹೊರಗಡೆ ಬರಬೇಕಾದಂಥ ಸಂದರ್ಭಗಳು ಕ್ರಿಯೇಟ್ ಆಗುತ್ತೆ. ನೋಡಿ, ನನ್ನ ಪ್ರಕಾರವಾಗಿ ಮೇ ಬಿ ಈ ವರ್ಷವೂ ಕೂಡ ಸೊ ಜೂನ್ ಫಸ್ಟ್ ವೀಕಲ್ಲೇ ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂಥ ಸುತ್ತೋಲೆ ಬಿಡುಗಡೆಯಾಗಿ ಸೊ ಜೂನ್ ಫಸ್ಟ್ ವೀಕಿಂದಲೇ ನಿಮಗೆ I think work ಮಾಡಲಿಕ್ಕೆ ಸಾಧ್ಯತೆಗಳು ಜಾಸ್ತಿ ಇದೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಕಾಂಗ್ರೆಸ್ ಗೌರ್ಮೆಂಟ್ ಇದೆ ಈಗ. ಸೊ ಲಾಸ್ಟ್ ಇಯರ್ ಏನು ಪ್ರೊಸೀಜರ್ಸ್ ಇತ್ತು ಅದನ್ನು ಡಿಲೇ ಮಾಡಲಿಕ್ಕಾಗಲ್ಲ ಇವರು. ಸೊ ಮತ್ತೆ ಅದನ್ನು ಇಮಿಡಿಯೇಟ್ ಬೇಗ ಅದನ್ನಿಗೆ ಅಪ್ರೂವಲ್ ಪಾಸ್ ಮಾಡಿ ಕಂಟಿನ್ಯೂ ಮಾಡಬೇಕಾಗುತ್ತೆ. ಸೊ ಸ್ವಲ್ಪ ಹೈಸ್ಕೂಲು ಅತಿಥಿ ಶಿಕ್ಷಕರ ಒಂದು ನೇಮಕಾತಿಗೆ ಸ್ವಲ್ಪ ಡಿಲೇ ಮಾಡಿದ್ರು ಅಷ್ಟೇ. ಅದನ್ನು ಫಸ್ಟು ಪ್ರೈಮರಿಯನ್ನು ಬಿಟ್ಟಿದ್ರು, ಅದಾದ ನಂತರದಲ್ಲಿ ಸ್ವಲ್ಪ ದಿನ ಆದಮೇಲೆ ಯಾವುದು ಹೈಸ್ಕೂಲ್ ಬಿಟ್ಟಿದ್ರು. And according to me so ಎರಡು ವರ್ಷಗಳ ಹಿಂದೆ ಅದು ಆಗಸ್ಟಲ್ಲಿ ಆಗಿತ್ತು ಅದು ಬಿಡಿ. ಅದು ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಗಿ ಒಂದು ಎರಡು ತಿಂಗಳು ಎರಡೂವರೆ ತಿಂಗಳಾದಮೇಲೆ ಅತಿಥಿ ಶಿಕ್ಷಕರ ನೇಮಕಾತಿಯ ಸುತ್ತೋಲೆಯನ್ನು ಬಿಡುಗಡೆ ಮಾಡಿದರು. ಆದರೆ ಕಳೆದ ವರ್ಷ ಜೂನಲ್ಲೇ ಬಿಡುಗಡೆ ಮಾಡಿ ಜೂನ್ನಲ್ಲೇ ಸರ್ವಿಸ್ ಮಾಡಲಿಕ್ಕೆ, ಅಲ್ಲಿ ವರ್ಕ್ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ರು. ಕಾಂಗ್ರೆಸ್ ಗೌರ್ಮೆಂಟಿಂದ ಆಗಿತ್ತು ಅದು. ಮೇ ಬಿ ಈ ವರ್ಷವೂ ಕೂಡ ಸುಮಾರು ಬಹುತೇಕ ಜೂನ್ ಫಸ್ಟ್ ವೀಕಲ್ಲೇ ಸಾಧ್ಯವಾದಷ್ಟು ಬೇಗ ಆ ಒಂದು ನೇಮಕಾತಿಯ ಸುತ್ತೋಲೆಯನ್ನು ಬಿಡುಗಡೆ ಮಾಡಿ ನಿಮಗೆ ಇಮಿಡಿಯೇಟ್ ಅಪ್ಲಿಕೇಶನ್ ಪಾಸ್ ಮಾಡಿ ಸೊ ನೀವು ಯಾವ ಒಂದು ಸ್ಕೂಲು ನಿಮಗೆ ವರ್ಕ್ ಮಾಡಲಿಕ್ಕೆ ಇಚ್ಛೆ ಅಂತಿರುತ್ತೋ ಅಲ್ಲಿ ಕೊಟ್ಬಿಟ್ಟು ವರ್ಕ್ ಮಾಡಲಿಕ್ಕೆ ನಿಮಗೆ ಅವಕಾಶಗಳನ್ನು ಕ್ರಿಯೇಟ್ ಆಗೋ ಥರ ಸೊ ಗೌರ್ಮೆಂಟ್ ಮಾಡುತ್ತೆ ಅಂತಕ್ಕಂಥದ್ದು ಒಂದು ಮಾಹಿತಿ ಇದೆ ಈಗ. ಬಟ್ ಏನಪ್ಪ ಇವೆಲ್ಲವೂ ಏನು ಅಂದರೆ, ಸೊ ಮೇ ಬಿ ಇಮಿಡಿಯೇಟ್ ಈಗ ಫೈನಾನ್ಸಿಯಲ್ ಅಪ್ರೂವಲ್ ಪಾಸ್ ಮಾಡ್ತು ಅಂದರೆ ಸುತ್ತೋಲೆ ಬಿಡುಗಡೆ ಆಗಿಬಿಡುತ್ತೆ. ಈಗೇನು ಈಗ ಮೇ ಇಪ್ಪತ್ತೇಳು ಇಪ್ಪತ್ತೆಂಟರಿಂದ ಅಫಿಷಿಯಲಿ ಸ್ಟಾರ್ಟ್ ಆಗಿಬಿಡುತ್ತೆ ಸ್ಕೂಲು. ಈಗ ಮ್ಯಾಕ್ಸಿಮಮ್ ಮೇ ಇಪ್ಪತ್ತೊಂಬತ್ತನೇ ತಾರೀಕಿಂದ ಸ್ಟಾರ್ಟ್ ಆಗಿಬಿಡುತ್ತೆ. ಇನ್ನು ಇನಿಷಿಯಲ್ ಡೇಸಲ್ಲಿ ಅಡ್ಮಿಷನ್ಸ್ ಎಲ್ಲ ಇರುತ್ತೆ, ಅದಾದಮೇಲೆ ಪ್ರೀ ಟೆಸ್ಟು ಪೋಸ್ಟ್ ಟೆಸ್ಟ್ ಇವೆಲ್ಲ ಇರುತ್ತೆ. ಹಾಗಾಗಿ ಈ ವರ್ಷ ಡಿಲೇ ಮಾಡಲ್ಲ ಅಂತಕ್ಕಂಥದ್ದು ಒಂದು ಮಾಹಿತಿ ಇದೆ ನನಗೆ. ಹಾಗಾಗಿ ದಯಮಾಡಿ ಸಾಧ್ಯವಾದಷ್ಟು ಬೇಗ ಫಾಲೋ ಅಪ್ ಮಾಡ್ಕೊಳ್ಳಿ. ಈಗ ಯಾರೆಲ್ಲ ಕೆಲವು ಶಾಲೆಗಳಲ್ಲಿ ಗೆಸ್ಟ್ ಟೀಚರ್ಸ್ ಆಗಿ ತುಂಬ ವರ್ಕ್ ವರ್ಷಗಳಿಂದ ವರ್ಕ್ ಮಾಡ್ತಾಯಿದ್ರು ಅವ್ರಿಗಂತೂ ಅವಕಾಶ ಇದ್ದೇ ಇರುತ್ತೆ. ಕೆಲವರೆಲ್ಲ ಪಾಪ ಬಂದುಬಿಟ್ಟು ಮೂರು ತಿಂಗಳಿಗೆ ವಾಪಸ್ ಬಂದಿರ್ತಾರೆ. ಲಾಸ್ಟ್ ಇಯರೆಲ್ಲ ಆಗಿತ್ತಲ್ಲ ಅದು, ಜಿ ಪಿ ಟಿ ಟೆಸ್ಟ್ ಬಂದಮೇಲೆ ಅವರೆಲ್ಲ ಹೊರಗಡೆ ಬಂದಿದ್ದರು, ಟ್ರಾನ್ಸ್ಫರ್ ಬಂದಮೇಲೆ ಒಂದು ಐದಾರು ತಿಂಗಳು ವರ್ಕ್ ಮಾಡಿ ಹೊರಗಡೆ ಬಂದಿರತಕ್ಕಂಥ ಉದಾಹರಣೆಗಳು ಸಾಕಷ್ಟಿದೆ. ಬಟ್ ಏನೇ ಆಗಲಿ ನೀವು ಹೋಗ್ಬಿಟ್ಟು ಅವ್ರ ಹತ್ರ ಅಪ್ಲಿಕೇಶನ್ ಪಾಸ್ ಮಾಡಿ ಹೇಳಿ, ಸೊ ಹಿಂಗೆ ಹಿಂಗೆ ಆಗಿತ್ತು, ಇದೇ ಸ್ಕೂಲಲ್ಲಿ ವರ್ಕ್ ಮಾಡಿದ್ವಿ ನಾವು. ಸೊ ಈಗ ಜಿ ಪಿ ಟಿ ಟೀಚರ್ಸ್ ಬಂದಿರೋ ಕಡೆಯೆಲ್ಲ ಆಲ್ಮೋಸ್ಟ್ ನಿಮಗೆ I think ಅತಿಥಿ ಶಿಕ್ಷಕರ ಹುದ್ದೆಗಳು ಎಲ್ಲೂ ಖಾಲಿ ಇರಲ್ಲ ಅದು. ಸೊ ಅವರನ್ನು ಹೊರತುಪಡಿಸಿ G P T teachers recruitment ಆಗದೇ ಸಬ್ಜೆಕ್ಟು ಕೆಲವೊಂದು ಇನ್ನೂ ಅಲ್ಲೇ ಎಲ್ಲಿ ಉಳ್ಕೊಂಡಿರುತ್ತೆ. ಈಗ ಕೆಲವೊಂದು ಇಂಟೀರಿಯರ್ ಪ್ಲೇಸು ಅಥವಾ ಕೆಲವೊಂದು ಹುದ್ದೆಗಳು ಇನ್ನೂ ಕೂಡ ಭರ್ತಿಯಾಗದೇ ಇರತಕ್ಕಂಥ ಶಾಲೆಗಳಲ್ಲಿ ಸೊ ಅಲ್ಲಿ ನಿಮಗೆ ವೇಕೆಂಟ್ ಹಂಡ್ರೆಡ್ ಪರ್ಸೆಂಟ್ ಹಾಗೇ ಆಗುತ್ತೆ. ಹಾಗಾಗಿ ದಯಮಾಡಿ ಒಂದು ತಾಲೂಕಿನ ವ್ಯಾಪ್ತಿಯಲ್ಲಿ ಯಾವ್ಯಾವ ಶಾಲೆಯಲ್ಲಿ ಯಾವ್ಯಾವ ವೇಕೆಂಟ್ ಇದೆ ಅಂತ ಒಂಚೂರು ಹಾಗೆ ಕನ್ನಡ ಕನ್ನಡಿಸ್ತಿರ್ಬೇಕು ನೀವು. ಸೊ ನಮಗೆ ಒಂದು ಪಿ ಡಿ ಎಫ್ ಫೈಲ್ ಸಿಕ್ತು ಅಂದರೆ ಬೇರೆ ಬೇರೆ ಜಿಲ್ಲೆಗಳದ್ದು ತಾಲೂಕುದು ನಾವು ಅಂತದನ್ನು ಶೇರ್ ಮಾಡ್ತೀವಿ. ಸೊ ನಮಗಿಂತ ಮುಂಚೆ ನಿಮ್ಗೆ ಯಾವ್ದಾದ್ರು ಟೆಲಿಗ್ರಾಮಲ್ಲೋ ಅಥವಾ ಯಾವುದೇ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಿಂದ ಅವೈಲೇಬಲ್ ಆದರೆ ಬೇಗ ಇಮಿಡಿಯೇಟು ಅದನ್ನು ಎಲ್ಲ ಓದ್ಕೊಳ್ಳಿ. ಯಾವ್ಯಾವ ಸ್ಕೂಲಲ್ಲಿ ವೇಕೆಂಟ್ ಇದೆ, ನಾವೆಲ್ಲ ಅಪ್ಲೈ ಮಾಡ್ಬೋದು, ನಿಯರ್ ಯಾವುದಿದೆ, ಫಾರ್ ಯಾವುದಿದೆ, ಇವೆಲ್ಲ ತಿಳ್ಕೊಂಡು ದಯಮಾಡಿ ಕೂಲಂಕುಷವಾಗಿ ಅವೆಲ್ಲ ಸ್ಟಡಿ ಮಾಡಿ ಸಾಧ್ಯವಾದಷ್ಟು ಬೇಗ ಮೊದಲು ಹೋಗ್ಬಿಟ್ಟು ಅಪ್ಲಿಕೇಶನ್ ಕೊಡಲಿಕ್ಕೆ ಪ್ರಯತ್ನ ಮಾಡಿ. ಅಫ್ಕೋರ್ಸ್ ತುಂಬ ಎಲ್ಲ ನಡೀತಿದೆ ಅಲ್ಲಿ, ಅಲ್ಲಿ ರಾಜಕೀಯಗಳಂತೂ ಸಾಕಷ್ಟು ಇರುತ್ತೆ, ಅವ್ರನ್ನೇ ತಗೊಳ್ಬೇಕು, ಇವ್ರು ಇವೆಲ್ಲ ಇದ್ದೇ ಇರುತ್ತೆ. ಸೊ ಇವೆಲ್ಲದರ ಮಧ್ಯದಲ್ಲಿ ನಮ್ಮ ಪ್ರಯತ್ನಗಳನ್ನ ಮಾಡಲೇಬೇಕಾಗುತ್ತೆ. ಸೊ ನಾವೇನಾದರೂ ಡಿಮೋಟಿವೇಟ್ ಆಗಿಬಿಟ್ರೆ ಕಷ್ಟ ಆಗುತ್ತೆ. ಯಾರೋ ಏನೋ ಹೇಳಿಸ್ಬಿಟ್ಟು ಇನ್ಯಾರೋ ಕಳಿಸ್ಬಿಡ್ತಾರೆ, ನಮ್ಗೆ ಅವಕಾಶ ಇಲ್ಲ ಅಂತ ನಾವೇ ಡಿಮೋಟಿವೇಟ್ ಮನೇಲಿ ಕೂತ್ಕೊಂಡ್ರೆ ಸಮ್ವೇರ್ ಹೇಳಿಕ್ಕಾಗಲ್ಲ, ಅದು ನಮಗೆ ಸಿಕ್ಕರು ಸಿಗ್ಬೋದು. ಹಾಗಾಗಿ ನಮ್ಮ ಪ್ರಯತ್ನ ಇರಲೇಬೇಕಾಗುತ್ತೆ ಯಾವಾಗಲೂ. ಸೊ ತುಂಬ ಜನ ಹಂಗೆ ಅನ್ಕೊಂಡು ಕಮೆಂಟ್ ಮಾಡಿಬಿಡ್ತಾರೆ, ನಾನು ನೋಡಿದ್ದೀನಿ, ನಾನು ನಮಗೆಲ್ಲಿ ಕೊಡ್ತಾರೆ ಸರ್ ಅವಕಾಶ, ಹಾಗೆ ಹೇಗೆ ಅವ್ರ ಮನ್ಸಿಗೆ ಬಂದ ತಗೋತಾರೆ ಅಂತ ಇರ್ಬೋದು. ಬಟ್ ಎಲ್ಲ ಶಾಲೆಗಳಲ್ಲೂ ಹಾಗಿದೆ ಅಂತ ನಾವು ಅಂದ್ಕೊಳ್ಳೋಕ್ಕಾಗಲ್ಲ, ಇರ್ತದೆ ಅಲ್ಲಲ್ಲಿ ಸಮ್ವೇರ್ ಕೆಲವೊಂದು ಶಾಲೆಗಳಲ್ಲಿ ಫೇರ್ ಆಗಿ ಆಯ್ಕೆಯನ್ನು ಮಾಡ್ತಾರೆ. ಅದು ನನ್ನ ಗಮನಕ್ಕಿದೆ, ನಾವು ನೋಡಿದ್ದೀವಿ ತುಂಬ ಸ್ಕೂಲ್ಸನ್ನು. ಕೆಲವೊಂದು ಕಡೆ ಎಲ್ಲ ಬಿ ಒ ಕಡೆಯಿಂದ ಇಳಿಸುವಂಥದ್ದು, ಒಬ್ಬ M I think S D M C ಅವ್ರ ಕಡೆಯಿಂದ ಇಳಿಸುವಂಥದ್ದು, ಅಥವಾ ಇನ್ಯಾರೋ ಎಮ್ ಎಲ್ ಎ ಕಡೆಯಿಂದ ಇಳಿಸುವಂಥದ್ದು, ಇವೆಲ್ಲ ಇದ್ದೇ ಇರುತ್ತೆ ರಾಜಕೀಯವಾಗಿ, ಆಯಿತಾ. ಹಾಗಾಗಿ ದಯಮಾಡಿ ಇವೆಲ್ಲ ಇದೆ, ನಮ್ಗೆ ಅವಕಾಶ ಸಿಗಲ್ಲ ಅಂತಕ್ಕಂಥ ಒಂದು ಡಿಮೋಟಿವೇಶನ್ನ ನಿಮಗೆ ನೀವೇ ಅಂದ್ಕೊಳ್ಳದೆ, ಆ ಥರ ಮಾಡ್ಕೊಳ್ಳದೆ, ಅದು ಆ ರೀತಿ ಯಾವುದೇ ಥಾಟ್ಸನ್ನ ಇಟ್ಕೊಳ್ಳದೆ ದಯಮಾಡಿ ಸುತ್ತೋಲೆ ಬಿಡುಗಡೆ ಆದ ತಕ್ಷಣ ಇಮಿಡಿಯೇಟ್ the very first ಹೋಗ್ಬಿಟ್ಟು ಅಪ್ಲಿಕೇಶನ್ ಫಾಸ್ಟ್ ಮಾಡಿ. ಯಾಕಂದರೆ ಸುತ್ತೋಲೆ ಬಿಡುಗಡೆ ಆದಾಗ ಏನಾಗುತ್ತೆ, ಎಷ್ಟೋ ಎಚ್ ಎಮ್ ಸಿಗೆ ಗೊತ್ತಿರಲ್ಲ, ಈವನ್ ಬಿ ಒಗೆ ಗೊತ್ತಿರಲ್ಲ ಅದು, ಆಯಿತಾ. ಸೊ ಅದಾದ ಮೇಲೆ I think ತುಂಬ ದಿನ ಆದಮೇಲೆ ಒಂದು ಬಿಡುಗಡೆ ಆಗಿ ಒಂದು ಎರಡು ಮೂರು ದಿನ ಆದಮೇಲೆ ಅವ್ರಿಗೆ ಗಮನಕ್ಕೆ ಬರುತ್ತೆ. ಆಮೇಲೆ ಅವರು ಪ್ರತಿಯೊಂದು ಶಾಲೆ ಎಚ್ ಎಮ್ಸ್ ಗ್ರೂಪ್ಸ್ ಅಂತ ಏನಿರುತ್ತೆ ಅವ್ರು ವಾಟ್ಸಪ್ಪಲ್ಲಿ ಅಲ್ಲಿಗೆಲ್ಲ ಶೇರ್ ಮಾಡ್ತಾರೆ, ಈ ಥರ ಒಂದು ನೇಮಕಾತಿ ಸುತ್ತೋಲೆ ಆಗದೆ ಅತಿಥಿ ಶಿಕ್ಷಕರಿಗೆ ಸಂಬಂಧಪಟ್ಟಿದ್ದು. ಸೊ ನಿಮ್ದು ಯಾವುದಾದ್ರು ಎಲ್ಲೆಲ್ಲಿ ಹುದ್ದೆಗಳು ಖಾಲಿ ಇದೆ ನಮಗೆ ಇಮಿಡಿಯೇಟ್ ಇನ್ಫಾರ್ಮೇಷನ್ ಕೊಟ್ಬಿಟ್ಟು ನೀವು ಅಪ್ಲಿಕೇಶನ್ ಪಾಸ್ ಮಾಡಿಕೊಂಡು I think ಆಯ್ಕೆ ಮಾಡಿಕೊಂಡು, ಸೊ ಸ್ಟೂಡೆಂಟ್ಸ್ಗೆ ತೊಂದರೆ ಆಗೋದು ಬೇಡ, ಆ ನಿಟ್ಟಿನಲ್ಲಿ ಬೇಗ ಆಯ್ಕೆ ಮಾಡಿಕೊಂಡು ಅವ್ರಿಗೆ ವರ್ಕ್ ಮಾಡಲಿಕ್ಕೆ ಅವಕಾಶ ಕೊಡಿ ಅಂತಕ್ಕಂಥದ್ದು. ಸೊ ಬಿ ಒ ಕಡೆಯಿಂದ ಸಬ್ಮಿಟ್ ಆಗಿಬಿಡುತ್ತೆ ಎಲ್ಲ ಎಚ್ ಎಮ್ಸ್ ವಾಟ್ಸಪ್ ಗ್ರೂಪ್ಸು ಅಥವಾ ಸಮ್ವೇರ್ ಕೆಲವೊಂದು ಕಡೆ ಅವರನ್ನು ಸಭೆಯನ್ನು ಕರೆದು ಮಾಹಿತಿಯನ್ನು ಕೊಡ್ಬೋದು ಗೆಸ್ಟ್ ಟೀಚರ್ಸ್ ಬಗ್ಗೆ, ಅದು ಏನು ಕಾಲ್ಫರ್ ಆಗುತ್ತೆ, ಅದು ಆಯ್ಕೆ ಪ್ರಕ್ರಿಯೆ ಬೇಗ ಮಾಡ್ಕೊಳ್ಳಿ ಅಂತ. ಅಂದರೆ ಎಲ್ಲ ಅವಕಾಶಗಳಿದೆ. ಹಾಗಾಗಿ ದಯಮಾಡಿ ಸೊ ಜೂನ್ ಫಸ್ಟ್ ವೀಕಿಂದಲೇ ಈ ವರ್ಷವೂ ಕೂಡ ಅಪ್ರೂವಲ್ ಆಗಿ ವರ್ಕ್ ಮಾಡಲಿಕ್ಕೆ ಅವಕಾಶಗಳು ಸೊ ಬಂದೇ ಬರುತ್ತೆ. ಯಾಕೆಂದರೆ ಕಾಂಗ್ರೆಸ್ ಗೌರ್ಮೆಂಟು ಲಾಸ್ಟ್ ಇಯರ್ ಮಾಡಿದ್ರು ಅಂದರೆ ಮತ್ತೆ ಇದೊಂದು ವರ್ಷ ಅದು ಡಿಲೇ ಮಾಡೋಕ್ಕಾಗಲ್ಲ ಅವರು. ಅದು ಪ್ರೊಸೀಜರ್ ಏನು ಬರುತ್ತೆ ಅದು ಹಂಗೆ ಫಾಲೋ ಅಪ್ ಮಾಡ್ಕೊಳ್ಬೇಕು ಅವರು, ಆಯಿತಾ? ಸೊ ದಯಮಾಡಿ ಯಾರೂ ಕೂಡ ನೆಗ್ಲೆಕ್ಟ್ ಮಾಡೋದಾಗಲಿ, ಡಿಮೇಟ್ ಓಟ್ ಆಗೋದಾಗಲಿ ಇವೆಲ್ಲ ಏನೂ ಮಾಡಬೇಡಿ. ಇಮಿಡಿಯೇಟು ಆ ಒಂದು ಮಾಹಿತಿ ಗೊತ್ತಾಯಿತು ಅಂದ ತಕ್ಷಣ ಅಪ್ಲಿಕೇಶನ್ ರೆಡಿ ಮಾಡಿಕೊಂಡು ವರ್ಕ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ, ಆಯಿತಾ? ಸೊ ನೋಡೋಣ, ಈ ವರ್ಷ ಏನಾದರೂ ಪೇ ಸ್ಕೇಲು ರಿವೈಸ್ ಮಾಡ್ತಾರೋ ಏನೋ ಅದಕ್ಕೆ ಐಡಿಯಾ ಇಲ್ಲ. ಈವನ್ ಇದುವರೆಗೂ ಪ್ರೈಮರಿಗೆ ಟೆನ್ ಇತ್ತು, ಸೊ ಹೈಸ್ಕೂಲಿಗೆ ಟೆನ್ ಪಾಯಿಂಟ್ ಫೈವ್ ಇದೆ. ಇನ್ ಕೇಸ್ ಏನಾದರೂ ರಿವೈಸ್ಡ್ ಆದರೆ ಪ್ಲಸ್ ಪಾಯಿಂಟ್ ಆಗುತ್ತೆ, ಅದು ಹಂಗೆ ಇದ್ದರೆ ಮೇ ಬಿ ಅದು ಹಂಗೆ ಕಂಟಿನ್ಯೂ ಆಗುತ್ತೆ ಅಷ್ಟೇ ಅದು. ಸೊ ನೋಡೋಣ ಈಗ ಏನೆಲ್ಲ ಚೇಂಜಸ್ ಆಗುತ್ತೆ ಅಥವಾ ಏನೆಲ್ಲ ಕೆಲವೊಂದು ಬದಲಾವಣೆಗಳು, ರೂಲ್ಸು, ರೆಗ್ಯುಲೇಷನ್ಸ್ ಎಲ್ಲ ಜಾರಿಗೆ ಮಾಡ್ತಾರೆ, ಅದು ನೇಮಕಾತಿ ಸುತ್ತೋಲೆ ಆದಮೇಲೆ ನಮಗೆ ಗೊತ್ತಾಗುತ್ತೆ. ಆ್ಯಂಡ್ ಅದೇನಾದ್ರು ಬಂತು ಅಂದ ತಕ್ಷಣ ಸುತ್ತೋಲೆ ತಡ ಮಾಡದೆ ಅಪ್ಲಿಕೇಶನ್ ಕೊಡಲಿಕ್ಕೆ ನೀವು ಪ್ರಯತ್ನ ಮಾಡಿ, ಆಯಿತಾ? ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಮುಂದಿನ ದಿನಗಳಲ್ಲಿ ಏನೇ ಹೆಚ್ಚಿನ ಮಾಹಿತಿ ಬಂದರೂ ಅವೆಲ್ಲವನ್ನು ನಿಮಗೆ ನಮ್ಮ ಯೂಟ್ಯೂಬ್ ವಾಹಿನಿ ಕಡೆಯಿಂದ ನಾವು ಅದನ್ನು ನಿಮಗೆ ತಿಳಿಸ್ಲಿಕ್ಕೆ ಸೊ ನಮ್ಮ ಪ್ರಯತ್ನ ಅಂತೂ ಇದ್ದೇ ಇರುತ್ತೆ. ಸೊ ಧನ್ಯವಾದ ಈ ಒಂದು ಮಾಹಿತಿಯನ್ನು ವಾಚ್ ಮಾಡೋದಕ್ಕೆ. Thank you so much.